ಮಾಡಿ ತುಂಬ ಉಂಡೆ. ಕೋಳಿ ಸಾರು ಸ್ಯಾನೆ ದಿನ ಆಗಿತ್ತು ಮಾಡಿರಲಿಲ್ಲ. ಇವಳು ಬಂದವಳೆ.
ಹೋಗಮ್ಮ, ಹೋಗಿ ನಿಮ್ಮ ಅಪ್ಪನ ಮಾತಾಡ್ಸವು. ಹೋಗಿ ಮಾತಾಡ್ಸಕ್ ಹೋಗು. ಅಪ್ಪ, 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 ಮಾತಾಡಪ್ಪ. ನಂತ ಮಾತಾಡಲಿಲ್ಲ ಅಂದ್ರೆ ಅಷ್ಟೇ ಹೋಯ್ತು. ಆ ಹುಡುಗಿ ತಗನ ಮಾತಾಡಪ್ಪ. ಆ ಹುಡುಗಿ ಅಪ್ಪ ಅಪ್ಪ ಅಂತ ಹೇಳಿ ಮಾತಾಡಿಸ್ತೈತೆ. ಬಾಕ್ಲಕ್ ಬಂದು ಕುಕ್ಕಂಡೆ, ನೀನು ಮಾತಾಡಿಸ್ಲಿಲ್ಲ, ಅದಕ್ಕೆ ತಿರುಗಿ ಬಂದೆ. ಮಾತಾಡಪ್ಪ, ಮಾತಾಡು. ನೋಡಿ, ನನ್ನ ಕಾಲು ಹೆಂಗಾಗೈತೆ. ಭಾಳ ನೋವು ಕಣಪ್ಪ, ಭಾಳ ನೋವು, ಭಾಳ ನೋವು ಕಣಪ್ಪ. ಅದಕ್ಕೆ ಅಪ್ಪ, ನಾನು ಪಟ್ಟು ಎಲ್ಲೂ ಹೋಗಲ್ಲ ಕಣಪ್ಪ. ಬಸಪ್ಪ, ಅಪ್ಪ, ಅಪ್ಪ.
ಥೂ, ಹೋಗು. ಇನ್ನು ಯಾವ ಮಕ ಇಟ್ಕೊಂಡು ಇಲ್ಲಿಗೆ ಬಂದಿದೆಯೇ? ಮಾನ ಮರ್ಯಾದೆ ಇದ್ದಿದ್ರೆ ನೀನು ಬರ್ತಿರ್ಲಿಲ್ಲ. ಮಾನ ಮರ್ಯಾದೆ ಇಲ್ದಾಳೆ ಬಂದಿದೆಯಲ್ಲ, ನಾಚಿಕೆ ಆಗೋದಿಲ್ವೇ ನಿನಗೆ? ಮಾನ ಮರ್ಯಾದೆ ಇಲ್ಲ ನಿನಗೆ. ಹ್ಞೂ, ನಿನ್ನ ಮಕ ನೋಡೋಕ್ಕೂ ನನಗೆ ಅಸಹ್ಯ ಆಗ್ತೈತೆ. ನಿನ್ನ ಮಕ ನೋಡಿದ್ರೆ ನನಗೆ ಏನನ್ನ ತಗೊಂಡು ಹೊಡೆದು ಬಿಡೋಣ ಅನ್ನೋ ಸಿಟ್ಟು ಬತ್ತೈತೆ. ಸುಮ್ಮನೆ ಮುಚ್ಕೊಂಡು ಹೋದ್ರೆ ಸರಿ. ನಿನ್ನ ಮಕ ನೋಡೋಕ್ಕೂ ಆಗ್ತಾ ಇಲ್ಲ ನನ್ನ ಕೈಲಿ. ಹ್ಞೂ, ನೀನು ಸುಮ್ಮನೆ ಹೋಗಮ್ಮ. ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ಹೋಗ್ತಾ ಇದೆಯಲ್ಲ. ಹಾಂ, ಹೇಳಿದ್ವಿ ತಾನೇ? ನಾನು ಹೇಳಿದೆ, ಋತು ಹೇಳಿದ್ಲು, ಇಲ್ಲೇ ಇರಮ್ಮ, ಹೋಗಬೇಡ ನಿಮ್ಮ ಅಮ್ಮನ ಜೊತೆಗೆ, ಇಲ್ಲೇನೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತೀನಿ, ಕೊಡಿಸ್ತೀನಿ, ಓದ್ಕೊಂಡು ಇರ್ಮಂತೆ ಅಂತ ಹೇಳಿ ಎಷ್ಟು ಹೇಳ್ದೆ. ಹಾಂ, ನೀನು ಕೇಳ್ದಂಗೆ ನಿಮ್ಮ ಅಮ್ಮನ ಜೊತೆಗೆ ಓದಲ್ಲ. ಹೋಗಿವಾಗ ನಿಮ್ಮ ಅಮ್ಮನ ತೆಗೆ ಇರು, ಸಾಕ್ತಾಳೆ ಹೋಗಿ ನಿಮ್ಮ ಅಮ್ಮಯ್ಯ.
ಯಾವ ಮಕ್ಕ ಇಟ್ಕೊಂಡು ಬಂದಿದೀಯ ಅಂದ್ರೆ. ಬಾರಮ್ಮ, ಬಾರೆ ಗಗನ, ನೀನಾದರೂ ಹೇಳ್ಬಾರಮ್ಮ, ಬಾರಮ್ಮ, ನಿನ್ನ ಕಾಲಿಗೆ ಬೀಳ್ತೀನಿ ಗಗನ, ನೀನಾದರೂ ಹೇಳಮ್ಮ. ಪಾಪ, ಚಿಕ್ಕಮ್ಮ ಮಾತಾಡಿಸ್ತೈತೆ.
ಸುಮ್ಮನಿರೋದ್ ಕಲಿ ನೀನು. ಯಾರನ್ನ ಮಾತಾಡಿಸ್ಕೊಂಬ್ಲೇಳು. ಅವ್ರ ಮಕ್ಕ ನೋಡಕ್ಕೂ ನನಗೆ ಅಸಹ್ಯ ಆಗ್ತೈತೆ.
ಅಕ್ಕ, ಅಕ್ಕ, ಗಗನಕ್ಕ, ಅಪ್ಪ ಹೇಳು. ಅಕ್ಕ, ಅಕ್ಕ, ಅಮ್ಮ ಇನ್ಮೇಲಿಂದ ನಿಮ್ಮನ್ನು ಅದಿಯಲ್ಲ, ಚೆನ್ನಾಗಿ ನೋಡ್ಕೊಂಬತ್ತೆ. ನನಗೇನು ಉಂಬಕ್ಕಿಕ್ಕದ ಅದೇ ಉಂಬಕ್ಕಿಕ್ಕುತ್ತೆ. ನೀ ಎಲ್ಲ ಚೆನ್ನಾಗಿ ನೋಡ್ಕೊಂಬತ್ತೆ ಗಗನಕ್ಕ. ಅಲ್ಲ ಬಸಣ್ಣಯ್ಯ, ಗೊತ್ತಾಗಲ್ವೇ ನಿನಗೆ? ಆ ಅಯ್ಯಮ್ಮ ಅವಾಗಿಂದ ಬಂದು ಮಾತಾಡಿಸ್ತೈತೆ, ಅಷ್ಟೊಂದು ಕಾಲು ನೋವಾಗೈತೆ. ಹಾಗೇನೆ ನೋಡ್ಕಿ ರಕ್ತ ಸೋರ್ತಾ ಐತೆ, ಹಂಗಾಗೈತೆ. ಆ ಆಂಟಿಗೆ ಹುಷಾರಿಲ್ಲ ಅಂದ್ರೂ ನೀನು ಇಷ್ಟೊಂದು ದಿಮಾಕ್ ಮಾಡ್ತಾ ಇದೆಯಲ್ಲ, ನಿನ್ಗೇನು ಅನ್ಸಲ್ಲ ಬಸಣ್ಣಯ್ಯ?
ಓ, ಆಗ್ಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಮ್ಮಂಗೆ ನೀನು ಬೇರೆ ಬಂದ ಇವಳು ಸಪೋರ್ಟಿಗೆ. ಸುಮ್ಮನೆ ಹೋಗಮ್ಮ.
ಅಲ್ಲ, ನಿನ್ಗೆ ಹೇಳಕ್ಕೆ ಅವರೆಲ್ಲ ಬಂದೇ ಇದ್ದಾರೆ ಅಂದಮೇಲೆ ಈ ಒಂಟಿ ಸಪೋರ್ಟಿಗೆ ನಾವು ಇದೀವಿ. ಮತ್ತೆ ಹಿಂಗೆ ಮಾಡಬಾರ್ದು ಯಾರಿಗೇ ಆಗಲಿ.
ಇಂಥ ಮಾಡಬಾರ್ದು ಬಸಣ್ಣಯ್ಯ ನೀನು. ಎಷ್ಟು ಪಾಪ ಕೆಲಸ ಮಾಡೈತೆ, ಎಷ್ಟು ಆ ಹುಡುಗರು ಇವತ್ತು ಹಿಂಗೆ ಬೆಳೆದವ್ರೆ, ನಿನಗೆ ಮುದ್ದೆ ಮಾಡಿಕ್ತಾಳೆ, ನಿನ್ನ ಮಗಳು ನಾಟಿ ಕೋಳಿ ಸಾರು ಮಾಡಿಕ್ತಾಳೆ ಅಂತಂದರೆ ಅದಕ್ಕೆ ಕಾರಣ ಚೌಡಾಂಟಿನೇನೆ. ಚೌಡಾಂಟಿ ಹೇಳ್ಕೊಟ್ಟು ಎಲ್ಲನ ಅವಳನ್ನ ಕೆಲಸ ಮಾಡಿಸಿ ಇವತ್ತು ಒಳ್ಳೆ ಬುದ್ಧಿ ಕಲ್ಸಿರೋದಕ್ಕೆ ಅವಳು ಒಳ್ಳೆ ಬುದ್ಧಿಯಿಂದ ಇರೋದು. ಇವು ಆಂಟಿ ಏನಾನ ಅಂತಿಂತ ಬುದ್ಧಿ ಕಲಿಸಿದ್ರೆ ಮಕ್ಕಳು ಹೆಂಗೆ ಇಲ್ಲಿ ಮನೆ ವಾತಾವರಣ ಹೆಂಗಿರುತ್ತೋ ಹಂಗೆ ಬೆಳ್ಕೊಂತಾರೆ ಮಕ್ಕಳು.
ಮನೆ ವಾತಾವರಣ ಅಲ್ಲಮ್ಮ, ಮನೆ ವಾತಾವರಣ ಅಲ್ಲ, ತಂದೆ ತಾಯಿ ಬುದ್ಧಿನ ಮಕ್ಕಳು ಕಲಿತಾರೆ. ನನ್ನ ಬುದ್ಧಿ, ನನ್ನ ಹೆಂಡತಿ ಬುದ್ಧಿ ನನ್ನ ಮಗಳಿಗಿರೋದು. ಇವಳು ಕಲಿಸಿರೋ ಬುದ್ಧಿ ಅಲ್ಲ. ಇವಳು ಕಲಿಸಿರೋ ಬುದ್ಧಿ ಅವಳ ಮಗಳಿಗೆ ಕಳಿಸೇವಳಲ್ಲ, ಅವ್ರ ಮಗಳಿಗೆ ಎಂಥ ಬುದ್ಧಿ ಕಲಿಸೇವಳೆ, ಅದು ಅವಳ ಮಗಳಿಗೆ ಕಲಿಸಿರೋ ಬುದ್ಧಿ. ಇವಳು ಕಲಿಸಿರೋ ಬುದ್ಧಿ ಅಲ್ಲ ನನ್ನ ಮಗಳಿಗೆ. ಇವಳಂಥ ಬುದ್ಧಿನೇ ಕಲಿಸಿದ್ರೆ ನನ್ನ ಮಗಳಿಗೆ, ನನ್ನ ಮಗಳು ಹಿಂಗೆ ಇರ್ತಿರ್ಲಿಲ್ಲ ಇವತ್ತು.
ಸುಮ್ಮನೆ ಹೋಗಿ ಬಸಣ್ಣ ಮಾಮ, ಸುಮ್ಮನೆ ಯಾಕೆ ಟೆನ್ಷನ್ ತಂಬ್ತೀಯ? ನೀನು ಮಾತಾಡಬೇಡ, ನೀನು ಮಾತಾಡಬೇಡ, ನೀನು ಮಾತಾಡಬೇಡ. ನಾನು ನಿನ್ಗೆ ಹೇಳ್ತಿಲ್ಲ, ಸುಮ್ಮನೆ ನಿಂತ್ಕ. ನಾನು ನಿನ್ಗೆ ಹೇಳ್ತಿಲ್ಲ, ಸುಮ್ಮನೆ ನಿಂತ್ಕ. ಯಾರು ಮಾತಾಡೋದು ಬೇಡ, ಸುಮ್ಮನೆ ರಂಜಲಿ. ನನ್ನ ಅಮ್ಮಯ್ಯಪ್ಪಂತ ಮಾತಾಡ್ತೀನಿ. ಈಗಳಪ್ಪ ನಮ್ಮ ಅಣ್ಣಯ್ಯವ್ರಿಗೆ ಹೋದೆ. ನಮ್ಮ ಅಣ್ಣಯ್ಯ ಇಲ್ಲಿರ್ಬೇಡ ಹೋಗಮ್ಮನೆ, ನಿಮ್ಮೂರಿಗೆ ನೀವು ಹೋಗ್ರಿ, ಇರಬೇಡ ಅಂತಂದ. ನಿನ್ನ ಗಂಡ ಹಂಗೆ ಹಿಂಗೆ ಅಂತ ನೀನು ಬೈಕೊಂಡ, ನನಗೆ ಸಿಟ್ಟು ಬಂತು. ಅದಕ್ಕೆ ನಾನು ಅದೇ ಬಂದುಬಿಟ್ಟೆ. ತುಂಬ ಬೇಜಾರಾಯ್ತು. ದೇವ್ರಂತ ನನ್ನ ಗಂಡನ್ನ ಹೆಂಗೆ ಮಾತಾಡ್ತಾನಲ್ಲ ನಮ್ಮ ಅಣ್ಣಯ್ಯ, ನಮ್ಮ ಅಣ್ಣಯ್ಯ, ನಮ್ಮ ಅತ್ತಿಗೆ ಎಲ್ಲರೂ ಹೆಂಗೆ ಮಾತಾಡ್ತಾರಲ್ಲ, ಎಂತೆಂಥ ಮಾತು ಬೈಕೊಂಡ್ರು, ಎಂತೆಂಥ ಮಾತು ಬೈಕೊಂಡ್ರು. ನನಗೆ ಹಂಗೆ ಸಖತ್ತು ಸಿಟ್ಟು ಬಂತು ಕಣಪ್ಪ. ನೋಡು ಹೆಂಗೆ ಮಾತಾಡಿರೋ ನನ್ನ ಗಂಡನ ಬಗ್ಗೆ ಅಂತ ನನಗೆ ಭಾಳ ಸಿಟ್ಟು ಬಂದ್ಬಿಡ್ತು.
ಸುಮ್ಮನೆ ಸುಳ್ಳು ಬೊಗಳಬೇಡ. ಅವರು ಎಂಥವ್ರು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ, ನನ್ನ ಅವ್ರು ಬೈಕೊಂಡಿರಲ್ಲ. ಸುಮ್ಮನೆ ಏನಕ್ಕೆ ಸುಳ್ಳು ಹೇಳ್ತೀಯ? ಏನೇ ಅಂದ್ರು ನೀನು ಇನ್ನೂ ಸುಳ್ಳು ಹೇಳೋದು ಬಿಟ್ಟಿಲ್ವಲ್ಲೇ? ಅವ್ರು ಹೆಂಗೆ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ.
ಇವಾಗ ಯಾಕಣ ಸುಮ್ಮನೆ ಬಂದೈತೆ ತಾನೇ ಊರಿಂದನ? ಪಾಪ ನಮ್ಮ ಅಂತಾಗಿತ್ತು, ಸುಸ್ತಾಗಿತ್ತು, ಚೆನ್ನಾಗಿ ಕುಕ್ಕೊಂಡು ನೀರು ಕುಡಿದು ಬಂತು. ಹೇಳು ಗಗನಕ್ಕ, ಗಗನಕ್ಕ ಹೇಳು ಅಪ್ಪ. ಹ್ಞೂ, ಈಗ ಅಪ್ಪ ಹೇಳು ಅಂತಾಳೆ, ಹೇಳು. ಹ್ಞೂ, ಅವಾಗ ಗೊತ್ತಿರಲಿಲ್ಲ, ಅವಾಗ ಬುದ್ಧಿ ಇರಲಿಲ್ಲ ಇವಳಿಗೆ. ಈಗಳಪ್ಪ ನಾನು ಹೇಳ್ತೀನಿ ಕೇಳ್ತೀಯ? ಹೇಳು. ನಮ್ಮ ಹುಡುಗರು ನಾನು ಏನೇನು ಅಂಬಲ್ಲ. ನನ್ನ ಮೂರು ಜನ ಮಕ್ಕಳು ಅಂತ ತಿಳ್ಕೊಂಡೇನಿ, ಬಟ್ ನನ್ನ ಮನಸ್ಸಿನಾಗಿರೋದು ನನಗೆ ಮೂರು ಜನ, ಎರಡು ಹೆಣ್ಣು ಒಂದು ಗಂಡು. ಹ್ಞೂ, ಅವನೇ ನನಗೆ ಗಂಡು ಮಗ ಅಷ್ಟೇ. ನನಗಿಲ್ಲೋಡು, ನಾನು ಏನೋ ಈ ಪಾಟು ತಲೆ ಕೆಡಿಸ್ಕೊಂಬಲ್ಲ. ಹುಡುಗರ್ನೆಲ್ಲ ನೋಡ್ಕೊಂಡು ಆ ಹುಡುಗರಿಗೆ ಸ್ಕೂಲ್ಗೆ ಹೋಗತ್ತಿಗೆ ಒತ್ತಿ ಸರಿಯಾಗಿ ತಿಂಡಿ ಮಾಡ್ತೀನಿ, ಬಿಸಿ ಬಿಸಿ ತಿಂಡಿ ಹಾಕ್ಕೊಡ್ತೀನಿ. ಆ ಹುಡುಗರ್ನು ಚೆನ್ನಾಗಿ ನೋಡ್ಕೊಂತೀನಿ ಕಣಪ್ಪ. ಮನೆಯಾಗಳದ್ದು ಬದುಕು ಮಾಡ್ಕೊಂಡು ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣಪ್ಪ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನಿಂದಮ್ಮ ಎಂತೀನಿ, ನನ್ನಂತೂ ಹಸಿಗೆ ಹೋಗು ಹಂಗೆ ಹಿಂಗೆ ಅಂತ ಮಾತಾಡ್ಬೇಡ ಕಣಪ್ಪ, ಇಲ್ಲೇ ಇರ್ತೀನಿ ಕಣಪ್ಪ.
ಇಲ್ಲಿ ಯಾಕಿರ್ತೀಯೇ? ಹೋಗೆ ನಿಮ್ಮ ಅಣ್ಣನ ಮನೆಗೆ. ನಮ್ಮ ಅಣ್ಣನ ಮನೆಗೆ ಹೋಗ್ತೀನಿ ಅಂತ ಹೋದಲ್ಲ ನೀನು ಮಾತ್ರ ನಮ್ಮ ಮನೆ ಅಂಗ್ಳ ತುಳಿಕೊಡ್ದು. ನಮ್ಮ ಮನೆಯಾಗ ಬಿಡ್ಕಮಲ್ಲ ನೀನು, ಬಿಡ್ಕಮಲ್ಲ ಅಂದ್ರೆ ಬಿಡ್ಕಮಲ್ಲ.
ಸರಿಯಾಗಿ ಮಾತಾಡ್ತೈತೆ ಬಸಣ್ಣ ಮಾಮ. ಹ್ಞೂ, ಹಿಂಗೆ ಮಾತಾಡ್ಬೇಕಿಂತಲ್ಲ ಹೊಡೆಯರ್ಗೆಲ್ಲ. ಅವಳು ನೋಡಲ್ಲಿ ಪಿಟಿಂಗ್ ಇಕ್ಕ ಕಾಲ್ಗೋದು ಚೌಡಂಟಿ.
ಯಾರು ಬಂದು ಹೇಳಿರೋನು ಇಲ್ಲೋಡು, ಅದು ಯಾರೇ ಬರಲಿ, ನಾನು ನಿನ್ನ ಮಾತ್ರ ನಮ್ಮ ಮನೆ ಒಳಗೆ ಸೇರ್ಸಲ್ಲ. ನಿನ್ನಂತ ನಮ್ಮ ಮನೆಯಾಗ ಬಿಡ್ಕೊಬಿಟ್ರೆ ಇಲ್ಲೋಡು, ನಾನು ನನ್ನ ಮೆಟ್ ತಗೊಂಡು ನಾನು ಒಯ್ಕೋಬೇಕಾಗುತ್ತೆ. ಹೆಂಗ ನಾನು ನೆಮ್ಮದಿಯಾಗ ನನ್ನ ನೆಮ್ಮದಿ ಹಾಳು ಮಾಡಬೇಡ. ನಿನ್ನಿಂದ ನನಗೆ ನೆಮ್ಮದಿ ಎಲ್ಲ ಹಾಳಾಗೋಗಿತ್ತು. ಸುಮ್ಮನೆ ಹಸಿಗೆ ಹೋಗೋದು ಕಲಿ.
ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋನು ಮನುಜ.
ಏನೋ ತಪ್ಪು ಮಾಡಿದ್ದೆ ಒಂತಡಿ ಹೇಳ್ತಿಲ್ವೇ, ಹತ್ಕೊಂಡು ಹೋಗ್ತೀನಿ ಕಣಪ್ಪ ಅಂತ.
ಥೂ, ನೀನು ಬಾಯಾಕ ಓಳ್ಬೇಡ, ಹೋಗೆ. ಅವತ್ತೇನು ಹೇಳಿದ್ದೆ? ಅವತ್ತು ನನ್ನ ಮಕ್ಕಳನ್ನ ಬೈದಲ್ಲ ನಿನ್ನ ವಿಷಯ ಅವಾಗ ಗೊತ್ತಾತಲ್ಲ, ಬಿಡತ್ತ ಏನೋ ಹೋಗ್ಲಿ, ತಪ್ಪು ಮಾಡ್ಯವಳೆ ತಿತ್ಕೊಂಡು ಹೋಗ್ತಾಳೆ ಅಂತ ಹೇಳಿ ನಮ್ಮ ಮನೆಯಾಗ ಬಿಡತ್ತ ಇರಲಿ ಅಂತ ಬಿಡ್ಕೊಂಡಿದ್ಕೆ ತಿರ್ಗಾ ನನ್ನ ಮಗಳನ್ನ ಹಿಡ್ಕೊಂಡು ನನ್ನ ಕಣ್ಣೆದುರಿಗೆ ನನ್ನ ಮಗಳನ್ನ ಹಿಡ್ಕೊಂಡು ಒಯ್ದಲ್ಲ ನೀನು, ನನಗೆ ಎಷ್ಟು ಹೊಟ್ಟೆ ಉರಿಯನಿ. ಹಾಂ, ಇನ್ನು ಯೋಟ ಏನು ಸಿರ್ಬೇಡ ನನ್ನ ಮಗಳನ್ನ ಅನ್ನಿಸ್ಬಿಡ್ತು ನನಗೆ.
ನಾನು ಬರಲಿಲ್ಲ ಅಂದರೆ ಇವಳು ಬಂಡವಾಳ ಎಲ್ಲ ಬಯಲಾಗ್ತಿರ್ಲಿಲ್ಲ. ಲೇ, ಬಂಡವಾಳ ಬಯಲು ಮಾಡಿಲ್ಲ ಕಣೆ ಋತು, ನೀನು ಗಂಡ ಹೆಂಡತಿ ಜಗಳ ತಂದಿಕ್ಕಿದ್ಯಾ? ಗಂಡ ಹೆಂಡತಿ ಜಗಳ ತಂದಿಕ್ಕಿ ಹಿಂಗೆ ಮಾಡ್ತಾ ಇರೋದು ನೀನು. ನಾನೇನು ತಂದಿಕ್ಕಿಲ್ಲ, ಮುಚ್ಕೊಂಡು ನಿಂತ್ಕ, ನೀನು ಮಾತಾಡಬೇಡ. ನಿರಂಜಲಿ, ಏನು ಮಾತಾಡಬೇಡ. ಇಲ್ಲ ಋತು, ನಾನು ನಿಂತಾಗೂ ಹೇಳಿದ್ನಿ ಅದ್ದೇಸ್ಗೆಲೆ ಬಂದಾಗ, ಆವಾಗಲೇ ಬಂದೇಟ್ಕೆ ಹೇಳಿದ್ದೀನಿ, ಹೇಳಮ್ಮ ಋತು ನಿಮ್ಮ ಮಾಮ್ಗೆ, ನಿನ್ನ ಮಾತು ಕೇಳುತ್ತೆ ಹೇಳು ಅಂತ ಹೇಳಿದ್ದೀನಿ. ಹಾಂ, ನಿಮ್ಮ ಮಾಮ್ಗೆ ಹೇಳ್ಬೇಕು ನೀನು, ನಿಮ್ಮ ಮಾಮ್ಗೆ ಹೇಳಿರೆ ಹೆಂಗತ್ತ ಕೇಳುತ್ತೆ. ನಾನು ಹೇಳ್ದೆ ತಾನೇ ನಾನು ನಿನಗೆ, ನಿಮ್ಮ ಮಾಮ್ಗೆ ಹೇಳಮ್ಮ, ನಿಮ್ಮ ಮಾಮ್ಗೆ ಹೇಳಮ್ಮ ಅಂತ. ನಾನು ಹೇಳ್ದೆ ತಾನೇ, ನಾನು ಯಾರಿಗೂ ಹೇಳಲ್ಲ, ನಿನ್ನಂತಳಿಗೆಲ್ಲ ನಾನು ಹೇಳಕ್ಕೆ ಬರಲ್ಲ ಅಂತ ಹೇಳಿ ನಾನು ಹೇಳಿದ್ದೀನಿ. ನಾನು ಆಲೇ ನಿಮ್ಮ ಮುಂಚೆಗೆ ಹೇಳಿದ್ದೀನಿ. ಕಷ್ಟ ಆಗಿದೆ, ಕಾಲು ನೋವು ಅಂದರೆ ಶುಗರ್ ಇರೋದ್ರಿಂದ ಆಗ್ತಿಲ್ಲ. ಈಗಳಮ್ಮ ನಮ್ಮ ತವ್ರ ಮನೆಯವ್ರು ಬದುಕು ಮಾಡಿಸ್ಕೊಂಬತ್ತಕ್ಕ ಮಾಡಿಸ್ಕೊಂಡ್ರು. ಎಲ್ಲೋಳು ನನ್ನ ಕಾಲು ಹೆಂಗಾಗೈತೆ ನಾನೆಲ್ಲ ಹೇಳಿದ್ದೀನಿ. ಬಂದಿಡ್ಕೆ ಹಿಂಗೆ ಮಾಡಿರೋ ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ, ನಮ್ಮ ಅಣ್ಣಯ್ಯ, ನಮ್ಮ ಅಣ್ಣಯ್ಯನ ಮಗಳು ಎಲ್ಲ ಹಿಂಗೆ ಮಾಡಿರೋ ಅಂತ ನಾನು ಇದ್ದಿದ್ದಂಗೆ ಹೇಳಿದ್ದೀನಿ. ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಬಗ್ಗೆ ನಾನು ಸುಮ್ಮನೆ ಬಿಲ್ಡಪ್ ಕೊಡ್ತೀನಿ ಹೊರ್ತನು ನಾನು ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆನ ಬಿಟ್ಕೊಡ್ಬಾರ್ದು ಅಂಬೋದೊಂದು ಇದಕ್ಕೋಸ್ಕರನ ಸುಮ್ಮನೆ ಇಲ್ಲದ್ದೆಲ್ಲ ನಾನು ಸುಳ್ಳು ಹೇಳಿದೆ. ಆದರೆ ನನಗೆ ಅಲ್ಲಿ ಹೋದರೆ ಸಿಗೋ ಮರ್ಯಾದೆನೇ ಬೇರೆ ಕಣಮ್ಮ, ಸಿಗೋ ಮರ್ಯಾದೆನೇ ಬೇರೆ ನನಗೆ.
ಗೊತ್ತಾತೇನೆ ನಿನಗೆ? ನಿನ್ಗೆ ಯಾರು ಬೆಲೆ ಕೊಡಲ್ಲ. ಮದ್ವೆಗಿನ್ನ ಮುಂಚೆಯಿಂದಲೂ ಅಣ್ಣ ಇಂತಾಗೆ ಜಗಳ ಮಾಡ್ಕೊಂಡು ಅಣ್ಣ ಎತ್ಕೊಂಡು ದೂರ ಮಾಡ್ಕೊಂಡಳು ನೀನು. ನಿನಗೆ ಅವ್ರು ಬೆಲೆ ಕೊಡ್ತಾರೇನಿ? ಹಾಂ, ಯಾರು ಬೆಲೆ ಕೊಡಲ್ಲ. ಯಾರು ಬೆಲೆ ಕೊಡಲ್ಲ ಅಂದಮೇಲೆ ಇಲ್ಲಿ ನನಗಿಲ್ಲೋಡು, ನಿನ್ನ ತಲೆ ಕೆಡಿಸ್ಕೊಡ್ದು. ನಾನು ಇದ್ದಿದ್ದಂಗೆ ಹೇಳ್ತೀನಿ, ಸುಮ್ಮನೆ ಇಲ್ಲೋಡು, ನಿನ್ನ ಪಾಡಿಗೆ ನೀನು ಹೋಗ್ತಾ ಇರು. ನನ್ನ ಇಲ್ಲೋಡು, ನೀನು ಏನಾನ ತಿರ್ಗಾ ನೀನು ಮಾತಾಡಿದೀಯ ಅಂದ್ರೆ ಸರಿ ಹೋಗಲ್ಲ, ಹೋಗ್ತಾ ಇರು ಸುಮ್ಮನೆ.
ಹಲೋ, ನಿಮ್ಮ ಮನೆಯಾಗೆ ಇರ್ತೀನಿ ಇನ್ಮೇಲಿಂದನ, ಮನೆಯಾಗಿರೋಣ ಅಂತ.
ಇರಾಗು ಮನೆ ಮಾಡ್ಕೊಂಡು ನಮ್ಮ ಮನೆಯಾಗಂತ ಇರಬೇಡ ನೀನು. ನಾನು ಹೇಳಿದ್ದೀನಿ, ನಾನೇನು ಊರು ಕೊಂಡ್ಬಿಟ್ಟಿಲ್ಲ, ಊರಾಗ ಬಂದಿರಕ್ಕೆ ನಾನೇನು ಬೇಡ ಅಂಬಲ್ಲ, ಬಂದಿರು ನೀನು. ಆದ್ರೆ ನಮ್ಮ ಮನ್ಯಾಗ ಮಾತ್ರ ನಾನು ನಿನಗೆ ಜಾಗ ಇಲ್ಲ ಅಂತ ಹೇಳಿದ್ದೀನಿ. ಪದೇ ಪದೇ ನಾನು ಬಲವಂತ ಮಾಡಬೇಡ ನೀನು, ಹೋಗ್ತಾ ಇರೋ ಸುಮ್ಮನೆ.
ಇದೇನಪ್ಪ ಇದು ಹಿಂಗೆ ಮಾತಾಡ್ತೀಯ? ಹಿಂಗೆ ಮಾತಾಡಿದ್ರೆ ಹೆಂಗೆ? ನಾನು ಏನು ಮಾಡೋಣ ಹಿಂಗೆ ಮಾತಾಡಿರಿ? ಹಿಂಗೆ ಮಾತಾಡ್ಬೋದೇ ನೀನು?
ಮಾತಾಡೋದೇಯ ಕಣೆ, ಮಾತಾಡಿದ್ದೇನೆ, ಮಾತಾಡೋದು ನಾನು ಅಷ್ಟೇ. ನಾನು ತಿರ್ಗಾಗ್ಲಲ್ಲ ಮಾತಾಡಲ್ಲ, ಸುಮ್ಮನೆ ಹೋಗ್ತಾ ಇರು.
ನಮ್ಮ ಅಯ್ಯಪ್ಪನ ಎಷ್ಟು ಕೇಳ್ಕೊಂಡ್ರು ಮನೆಯಾಗ ಮಾತ್ರ ಬಿಡ್ಕಮ್ಮಲ್ಲ ಅಂತ ಹೇಳ್ತಾ ಇದ್ದೆ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ. ಏನು ಮಾಡೋಣಪ್ಪ ಶಿವನೇ ಪರಮಾತ್ಮ. ನೋಡ್ತಾ ಇರಿ, ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.